ಯಾವ್ದಾದ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ತೀರೋ, ದಯಮಾಡಿ ಒಂದೇ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮ್ಗೇನಾದ್ರೂ ಭಾರತ ಸರ್ಕಾರದ ಈ ಐದು ಆ್ಯಪ್ಗಳ ಬಗ್ಗೆ ಗೊತ್ತಿಲ್ಲ ಅಂದ್ರೆ ನೀವು ತುಂಬಾ ದೊಡ್ಡ ಆಪರ್ಚುನಿಟಿಗಳನ್ನ ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ. ಮೊದಲನೇದಾಗಿ, ಸರ್ಕಾರದಿಂದ ತುಂಬಾ ಜಾಸ್ತಿ ಸ್ಕೀಮ್ಗಳು ಬರ್ತಾ ಇರ್ತವೆ, ಆದ್ರೆ ತುಂಬಾ ಜನರಿಗೆ ಇದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ. ಲೋನ್ ಸಿಗ್ತಾ ಇರ್ತವೆ, ಸಬ್ಸಿಡಿ ಸಿಗ್ತಾ ಇರ್ತವೆ, ಇವೆಲ್ಲವನ್ನೂ ಸಹಿತ ಜಾಬ್ಗಳ ಆಪರ್ಚುನಿಟಿ ಇರುತ್ತೆ. ಇದ್ರ ಬಗ್ಗೆ ತುಂಬಾ ಜನರಿಗೆ ಗೊತ್ತಿಲ್ಲ. ಮೈ ಸ್ಕೀಮ್ ಅನ್ನುವಂತ ಒಂದು ಆಪ್ ಇದೆ, ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಎರಡನೇದು ಡಿಜಿ ಲಾಕರ್. ನಿಮ್ಗೆ ಯಾರಾದ್ರೂ ಪೊಲೀಸವರು ಹಿಡ್ಕೊಂಡಾಗ ನಿಮ್ಮ ಹತ್ರ ಫಿಸಿಕಲ್ ಆಗಿ ಇಲ್ಲ ಅಂದ್ರೆ ಈ ಆಪ್ ನ ಮೂಲಕ ನೀವು Aadhaar, D L, passport, PAN card, insurance ತುಂಬಗಳನ್ನ ನೀವು ಆಕ್ಸೆಸ್ ಮಾಡಬಹುದು. ಪೊಲೀಸವರು ಹಿಡ್ಕೊಂಡಾಗ ಡಿ ಎಲ್ ಸಹಿತ ಇಲ್ಲಿ ಡಿಜಿಟಲ್ ಆಗಿ ನೀವು ತೋರಿಸಬಹುದು. ಇದು ಸರ್ಕಾರದ ಪ್ರಕಾರವೇ ವ್ಯಾಲಿಡ್ ಆಗಿರುತ್ತೆ. ಮೂರನೇದು ಪಾಸ್ಪೋರ್ಟ್ ಸೇವಾ ಅಂತ. ಈ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಪಾಸ್ಪೋರ್ಟ್ ಬಗ್ಗೆ ಯಾವ ಯಾವ ವಿಷಯಗಳು ಬೇಕು ಆ ಎಲ್ಲ ವಿಷಯಗಳು ಸಹಿತ ಇದರಲ್ಲಿ ಸಿಗುತ್ತೆ. ನಾಲ್ಕನೇದು ಆಧಾರ್ ಅನ್ನುವಂತ ಒಂದು ಆಪ್ ಇದೆ, ಆ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಈ ಆಪ್ ಇಂದ ನೀವು ನಿಮ್ಮ ಆಧಾರ್ನ ಅಪ್ಡೇಟು, ಡೌನ್ಲೋಡು, ರೀಪ್ರಿಂಟು ಎಲ್ಲವನ್ನೂ ಸಹಿತ ಮಾಡ್ಕೋಬಹುದು. ಐದನೇದು, ಯಾರು ಇನ್ಕಮ್ ಟ್ಯಾಕ್ಸ್ ಅನ್ನ ಫೈಲ್ ಮಾಡ್ತಾ ಇದ್ದೀರಾ, ಈ ಮೇಲ್ಗಡೆ ಬರ್ತಾ ಇದೆಯಲ್ಲ ಈ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ರಿ. ನಿಮ್ಗೆ ಇನ್ಕಮ್ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತ ತುಂಬಾ ಜಾಸ್ತಿ ಡೀಟೇಲ್ಸ್ ಈ ಆಪ್ ಅಲ್ಲಿ ಸಿಗುತ್ತೆ. ದಯಮಾಡಿ ಶೇರ್ ಮಾಡಿ. ಯಾಕೆ ಅಂದ್ರೆ ನಾವು ಒಂದೇ ಒಂದು ಚಾಕ್ಲೇಟ್ ತಗೊಂಡ್ರು ಸಹಿತ ಅದಕ್ಕೆ ಟ್ಯಾಕ್ಸ್ ಕಟ್ತೀವಿ, ಆದ್ರೆ ಸರ್ಕಾರದಿಂದ ಬರುವಂತ ಎಷ್ಟೋ ಸ್ಕೀಮ್ಗಳ ಬಗ್ಗೆ ನಮಗೆ ಗೊತ್ತೇ ಇರೋದಿಲ್ಲ. ಮೇನ್ ಸ್ಟ್ರೀಮ್ ಮೀಡಿಯಾಗಳಿಗೆ ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಅವ್ರಿಗೆ ಟೈಮ್ ಇಲ್ಲ. ದಯಮಾಡಿ ಈ ವಿಡಿಯೋನ ಎಲ್ಲರೂ ತಮ್ಮ ಸ್ಟೋರಿಗಳಲ್ಲಿ ಶೇರ್ ಮಾಡಿ, ಇದರಿಂದ ತುಂಬಾ ಜನಕ್ಕೆ ಉಪಯೋಗ ಆಗುತ್ತೆ. ನಮಸ್ಕಾರ, ಜೈ ಹಿಂದ್.